ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ರಾಮನು ಕೈಕೇಯಿಯ ವಿಷಯದಲ್ಲಿ ಲಕ್ಷ್ಮಣನಿಗಿರುವ ಕೋಪವನ್ನು ತಗ್ಗಿಸಿದುದು ಎಂಬ ಇಪ್ಪತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ದುಃಖದಿಂದ ಕುಗ್ಗಿ ಹಾವಿನಂತೆ ಉದ್ದವಾದ ನಿಟ್ಟುಸಿರನ್ನು ಬಿಡುತ್ತಾ ಕೋ ಕೋಪದಿಂದ ಬಿಚ್ಚಿದ ಕಣ್ಣುಳ್ಳವನಾಗಿರುವ ತನ್ನ ಪ್ರಿಯ ಸಹೋದರನಾದ ಲಕ್ಷ್ಮಣನನ್ನು ನೋಡಿ ರಾಮನು ಧೈರ್ಯದಿಂದ ತನ್ನ ಮನೋವಿಕಾರವನ್ನು ಹೊರಗೆ ಕಾಣಿಸಿಕೊಳ್ಳದೆ ಒಂದಾನೊಂದು ಮಾತನ್ನು ಹೇಳುವನು. ವತ್ಸ ಲಕ್ಷ್ಮಣನೇ, ವ್ಯರ್ಥವಾಗಿ ಏಕೆ ಕೋಪಿಸುವೆ? ತಂದೆಯ ವಿಷಯದಲ್ಲಿರುವ ನಿನ್ನ ಈ ಕೋಪವನ್ನು ಅಡಗಿಸು. ನನಗೆ ಈ ವ್ಯಸನವು ಸಂಭವಿಸಿತೆಂದು ನೀನು ಸ್ವಲ್ಪವೂ ದುಃಖಿಸಬೇಡ. ಧೈರ್ಯವನ್ನು ಅವಲಂಬಿಸು. ಈ ಅಭಿಷೇಕವು ನಿಂತು ಹೋದ ಮಾತ್ರಕ್ಕೆ ನಮಗೆ ಯಾವ ವಿಧವಾದ ಅವಮಾನವೂ ಇಲ್ಲವು. ಮನಸ್ಸಿನಲ್ಲಿ ಸಂತೋಷದಿಂದಿರು. ಈಗ ನನ್ನ ಅಭಿಷೇಕಕ್ಕೋಸ್ಕರ ಸಿದ್ಧವಾಗಿರುವ ಅಲ್ಪ ಸ್ವಲ್ಪ ಸನ್ನಾಹಗಳೆಲ್ಲವನ್ನು ಇಷ್ಟಕ್ಕೆ ನಿಲ್ಲಿಸಿ ಅಲಂಕಾರಾದಿಗಳನ್ನು ತೆಗೆದುಬಿಡು. ಅಪಾಯವಿಲ್ಲದ ಕಾರ್ಯದಲ್ಲಿ ಪ್ರಯತ್ನಿಸು. ಎಲೈ ಲಕ್ಷ್ಮಣನೇ, ಇದುವರೆಗೆ ನನ್ನ ಅಭಿಷೇಕಕ್ಕಾಗಿ ಎಷ್ಟು ಉತ್ಸಾಹದಿಂದ ಸಾಮಗ್ರಿಗಳನ್ನು ಒದಗಿಸುತ್ತಿದ್ದೆಯೋ ಅಷ್ಟೇ ಉತ್ಸಾಹದಿಂದ ಈಗ ನನ್ನನ್ನು ಕಾಡಿಗೆ ಕಳುಹಿಸುವುದಕ್ಕೆ ತಕ್ಕ ಪ್ರಯತ್ನವನ್ನು ಮಾಡಿ ಅದಕ್ಕೆ ಬೇಕಾದ ನಾರುಮಡಿ, ಕೃಷ್ಣಾಜಿನ ಮೊದಲಾದವುಗಳನ್ನು ಒದಗಿಸು. ಎಲ್ಲಿ ನನಗೆ ಅಭಿಷೇಕವು ನಡೆದು ಹೋಗುವುದೋ ಎಂದು ಮನಸ್ಸಿನಲ್ಲಿ ಸಂಕಟಪಡುವ ಕೈಕೇಯಿಯು ಈಗ ನಾವಿಬ್ಬರು ಕಲೆತು ಮಾತಾಡುತ್ತಿರುವುದನ್ನು ನೋಡಿದರೆ ಸಂದೇಹಪಟ್ಟು ನಾವಿಬ್ಬರೂ ಸೇರಿ ಅವಳ ಪ್ರಯತ್ನಕ್ಕೆ ಯಾವ ವಿಘಾತವನ್ನು ತಂದಿಡುವೆವೋ ಎಂದು ಶಂಕಿಸಬಹುದು. ಅದಕ್ಕೂ ನಾವು ಈಗ ಅವಕಾಶವನ್ನು ಕೊಡಬಾರದು. ಅತ್ತಲಾಗಿ ನನಗೆ ಅಭಿಷೇಕವು ಎಲ್ಲಿ ನಿಂತು ಹೋಗುವುದೋ ಎಂದು ಕೊರಗುತ್ತಿರುವ ತಾಯಿಯಾದ ಕೌಸಲ್ಯಗೂ ಪಿತೃವಾಕ್ಯ ಪರಿಪಾಲನವೇ ನಮಗೆ ಮುಖ್ಯ ಕರ್ತವ್ಯವೆಂಬ ಧರ್ಮಸೂಕ್ಷ್ಮವನ್ನು ತಿಳಿಸಿ ಅವಳ ಶಂಕೆಯನ್ನು ನಿವಾರಿಸಬೇಕು. ನಮ್ಮ ಮಾತೆಯರಾದ ಕೌಸ್ ಕೈಕೇಯಿಗಾಗಲಿ ಕೌಸಲ್ಯಗಾಗಲಿ ನಮಗಾಗಿ ಮನಸ್ಸಿನಲ್ಲಿ ದುಃಖ ಉಂಟಾಗುವಂತೆ ಮಾಡುವುದು ನಮಗೆ ಶ್ರೇಯಸ್ಕರವಲ್ಲ. ಅವರ ದುಃಖವನ್ನು ನೋಡಿ ನಾವು ಕ್ಷಣ ಮಾತ್ರವಾದರೂ ಉಪೇಕ್ಷಿಸುತ್ತಿರಬಾರದು. ನಾನು ಇದುವರೆಗೆ ಯಾವಾಗಲೂ ತಂದೆ ತಾಯಿಗಳ ವಿಷಯದಲ್ಲಿ ಬುದ್ಧಿಪೂರ್ವಕವಾಗಿಯೇ ಆಗಲಿ ಪ್ರಮಾದವಶದಿಂದಲಾಗಲಿ ಅಪಕಾರವನ್ನು ಮಾಡಿರುವುದಾಗಿ ನನಗೆ ತೋರಲಿಲ್ಲ. ನಮ್ಮ ತಂದೆಯು ಯಾವಾಗಲೂ ಸುಳ್ಳಾಡತಕ್ಕವನಲ್ಲ, ನುಡಿದ ಮಾತಿಗೆ ಎಂದಿಗೂ ತಪ್ಪಿದವನಲ್ಲ. ಆತನ ಪರಾಕ್ರಮವು ಯಾವಾಗಲೂ ಇತರರಿಂದ ತಿರಸ್ಕೃತವಾದುದಲ್ಲ. ಆತನು ಈ ಭೂಲೋಕದಲ್ಲಿ ಯಾರಿಗೂ ಅಂಜುವವನಲ್ಲ. ಆತನಿಗೆ ಪರಲೋಕದ ಭಯವೇ ಭಯವು. ಮಹಾಪರಾಕ್ರಮವುಳ್ಳ ಆತನು ಈಗ ಪ್ರತಿಜ್ಞೆಗೆ ತಪ್ಪಿದರೆ ನಾವಾಗಿ ಆತನಿಗೆ ಆ ಪರಲೋಕದ ಭಯವನ್ನು ಹೆಚ್ಚಿಸಿದಂತಾಗುವುದು. ಅದಕ್ಕೂ ನಾವು ಅವಕಾಶವನ್ನು ಕೊಡಬಾರದು. ಈಗ ನಡೆಯುತ್ತಿರುವ ನನ್ನ ಪಟ್ಟಾಭಿಷೇಕ ಪ್ರಯತ್ನವನ್ನು ಇಷ್ಟಕ್ಕೆ ನಿಲ್ಲಿಸದಿದ್ದರೆ ಆತನು ಕೈಕೇಯಿಗೆ ತಾನು ಪ್ರತಿಜ್ಞೆ ಮಾಡಿಕೊಟ್ಟ ವಾಕ್ಯವು ತಪ್ಪಿಹೋಯಿತೆಂಬುದಕ್ಕಾಗಿ ಮನಸ್ಸಿನಲ್ಲಿ ಸಂಕಟಪಡುವನು. ಆತನ ಸಂಕಟವನ್ನು ನೋಡಿ ನಾವು ಸಹಿಸಲಾರದೆ ಪರಿತಪಿಸಬೇಕಾಗುವುದು. ಆದುದರಿಂದ ಎಲೆ ವತ್ಸನೆ, ಅಭಿಷೇಕಾರ್ಥವಾಗಿರುವ ಈ ಅಲಂಕಾರಗಳನ್ನು ತೆಗೆದು ಇಲ್ಲಿಂದ ಹೀಗೆಯೇ ನಾನು ಕಾಡಿಗೆ ಹೋಗಬೇಕೆಂದಿರುವೆನು. ಆಗ ಕೈಕೇಯಿಯು ಕೃತಾರ್ಥಳಾಗಿ ಮನಸ್ಸಿನಲ್ಲಿ ಸ್ವಲ್ಪವೂ ಕಳಂಕವಿಲ್ಲದೆ ಮಗನಾದ ಭರತನಿಗೆ ಪಟ್ಟವನ್ನು ಕಟ್ಟಿ ನಿರಾತಂಕವಾಗಿರಬಹುದು. ನಾನು ನಾರುಮಡಿಯನ್ನೊಟ್ಟು ಜಡೆಯನ್ನು ಕೃಷ್ಣಾಜಿನವನ್ನು ಧರಿಸಿ ಕಾಡಿಗೆ ಹೊರಡುವುದನ್ನು ನೋಡಿದ ಹೊರತು ಆಕೆಯ ಮನಸ್ಸು ಸ್ಥಿಮಿತವಾಗಿರದು. ಕಾಡಿಗೆ ಹೋಗಬೇಕೆಂಬ ಬುದ್ಧಿಯು ನನಗೆ ಸ್ಥಿರವಾಗಿಯೇ ಹುಟ್ಟಿರುವುದು. ನನ್ನ ಮನಸ್ಸನ್ನು ಈ ವಿಷಯದಲ್ಲಿ ದೃಢಪಡಿಸಿಕೊಂಡು ಬಿಟ್ಟಿರುವೆನು. ಹೀಗೆ ಸಂಕಲ್ಪಿಸಿಕೊಂಡಿರುವ ನನ್ನ ಮನಸ್ಸನ್ನು ಕದಲಿಸಿ ಆಮೇಲೆ ಪಶ್ಚಾತ್ತಾಪದಿಂದ ಆಯಾಸಪಡಿಸುವುದು ನನಗೆ ಸರ್ವಥಾ ಸಮ್ಮತವಲ್ಲ. ಇನ್ನು ನಾನು ಹೊರಡುವೆನು. ಯಾವನು ತನ್ನ ಸತ್ಯವನ್ನು ಪಾಲಿಸುವುದಕ್ಕಾಗಿ ನನ್ನನ್ನು ಕಾಡಿಗೆ ಕಳುಹಿಸಬೇಕೆಂದು ಮನಸ್ಸಿನಲ್ಲಿ ಸಂಕಲ್ಪಿಸಿರುವನು, ಆ ತಂದೆಗೆ ನಾವು ಮನಃಕಿಂಕೃತಿಯನ್ನು ಉಂಟು ಮಾಡಬಾರದು. ಮತ್ತು ನನ್ನ ಪಟ್ಟಾಭಿಷೇಕವನ್ನು ಕೆಡಿಸಬೇಕೆಂದು ಎಷ್ಟೋ ಪ್ರಯತ್ನದಿಂದ ಸಾಧಿಸುತ್ತಿರುವ ಮಂಥರೆಯೇ ಮೊದಲಾದ ಜನರಿಗೂ ನಾವು ಆಶಾಭಂಗವನ್ನು ಉಂಟು ಮಾಡಬಾರದು. ಆದುದರಿಂದ ಈಗ ಅವರೆಲ್ಲರ ಸಂತೋಷಾರ್ಥವಾಗಿಯಾದರೂ ನಾನು ಕಾಡಿಗೆ ಕಳುಹಿಸುವುದಕ್ಕಾಗಲಿ, ನನಗೆ ಸೇರಬೇಕಾದ ರಾಜ್ಯದ ಬಾಧ್ಯತೆಯನ್ನು ತಪ್ಪಿಸುವುದಕ್ಕಾಗಲಿ ಕೈಕೇಯಿಯು ಕಾರಣವಲ್ಲ. ಇದಕ್ಕೆ ದೈವವೇ ಕಾರಣವೆಂದು ತಿಳಿ. ಕೈಕೇಯಿಗೂ ಆ ದೈವವೇ ಪ್ರೇರಿಸಿರುವುದು. ಹಾಗಿಲ್ಲದಿದ್ದರೆ ನನ್ನಲ್ಲಿ ಅಸಾಧಾರಣ ವಾತ್ಸಲ್ಯವುಳ್ಳ ಆಕೆಗೆ ಹೀಗೆ ನನ್ನನ್ನು ವ್ಯಸನದಲ್ಲಿ ಇರಿಸಬೇಕೆಂಬ ಬುದ್ಧಿಯು ಹೇಗೆ ತಾನೇ ಹುಟ್ಟುತ್ತಿತ್ತು? ನಾನು ಹೇಳಿದುದನ್ನು ಚೆನ್ನಾಗಿ ಆಲೋಚಿಸಿ ನೋಡು. ಇದುವರೆಗೆ ನಾನು ಯಾವಾಗಲೂ ನಮ್ಮ ಮಾತೆಯರ ವಿಷಯದಲ್ಲಿ ಹೆತ್ತ ತಾಯಿಯೆಂದು ಮಲತಾಯಿಯೆಂದು ಭೇದ ಬುದ್ಧಿಯನ್ನು ಇಟ್ಟವನಲ್ಲ. ಇದನ್ನು ನೀನು ಚೆನ್ನಾಗಿ ತಿಳಿದಿರುವೆ. ಆ ಕೈಕೇಯಿಯು ಕೂಡ ನನ್ನನ್ನು ಭರತನನ್ನು ಒಂದೇ ರೀತಿಯಿಂದ ನೋಡುತ್ತಿದ್ದಳು. ಹೀಗಿರುವಾಗ ಅವಳಿಗೆ ದೈವ ಪ್ರೇರಣೆಯಿಲ್ಲದೆ ಈ ಬುದ್ಧಿಯು ಹೇಗೆ ಹುಟ್ಟುತ್ತಿತ್ತು? ಮೊದಲಿಂದಲೂ ಆಕೆಯು ಎಷ್ಟೋ ವಾತ್ಸಲ್ಯದಿಂದ ನೋಡುತ್ತಿದ್ದು, ಈಗ ನನ್ನನ್ನು ಕರೆದು ತನ್ನ ಬಾಯಿಂದಲೇ ನಾ ತಾನು ಅಭಿಷೇಕವನ್ನು ಬಿಟ್ಟು ಕಾಡಿಗೆ ಹೋಗಬೇಕೆಂದು ಆಡಬಾರದ ಈ ಕ್ರೂರ ವಾಕ್ಯವನ್ನು ಆಡಿರುವಳಲ್ಲವೇ? ಇದಕ್ಕೆ ದೈವವಲ್ಲದೆ ಬೇರೆ ಯಾವ ಕಾರಣವನ್ನು ಊಹಿಸಬಹುದು? ಮತ್ತು ಆಕೆಯು ಬಹಳ ಮೃದು ಸ್ವಭಾವವುಳ್ಳವಳು, ಅದರಲ್ಲಿಯೂ ಮಹಾರಾಜವಂಶದಲ್ಲಿ ಹುಟ್ಟಿ ರಾಜಕುಮಾರಿ ಎನಿಸಿಕೊಂಡಿರುವವಳು. ದಯಾ ದಾಕ್ಷಿಣ್ಯಾದಿ ಗುಣಗಳೆಲ್ಲವೂ ಆಕೆಯಲ್ಲಿ ಸಂಪೂರ್ಣವಾಗಿ ನೆಲೆಗೊಂಡಿರುವವು. ಅಂಥವಳು ದೈವ ಪ್ರೇರಣೆಯಿಲ್ಲದಿದ್ದರೆ ಕೇವಲ ಪ್ರಾಕೃತ ಸ್ತ್ರೀಯಂತೆ ತನ್ನ ಗಂಡನಿಗೆ ಎದುರಾಗಿ ನಿಂತು ನನ್ನನ್ನು ಕುರಿತು ಈ ವಿಧವಾದ ಕ್ರೂರ ವಾಕ್ಯವನ್ನು ಹೇಳುತ್ತಿದ್ದಳೆ? ಎಂದಿಗೂ ಹೇಳಲಾರಳು. ಇದಕ್ಕೆಲ್ಲ ದೈವವೇ ಮೂಲವು. ದೈವಗತಿಯನ್ನು ಹೀಗೆಂದು ನಿಶ್ಚಯಿಸುವುದು ಯಾರಿಗೂ ಸಾಧ್ಯವಿಲ್ಲ. ದೈವ ಬಲದಿಂದ ನಡೆಯತಕ್ಕ ಕೆಲಸವನ್ನು ಯಾರಿಂದಲೂ ತಪ್ಪಿಸುವುದಕ್ಕೆ ಸಾಧ್ಯವಿಲ್ಲ. ಸಮಸ್ತ ಭೂತಗಳಲ್ಲಿಯೂ ಅದಕ್ಕೆ ನಿರಂಕುಶವಾದ ಪ್ರಭುತ್ವವಿರುವುದು. ಇದು ನಿಜವು. ಈಗ ನೋಡು, ನನಗೆ ಕೈಗೆ ಬಂದ ರಾಜ್ಯವು ತಪ್ಪಿಹೋಯಿತು. ಆಕೆಗೆ ನನ್ನಲ್ಲಿ ಬಹುಕಾಲದಿಂದ ಇದ್ದ ವಾತ್ಸಲ್ಯವು ತಪ್ಪಿತು. ಹಾಗೆ ನನ್ನ ಸ್ಥಿತಿಯು ಅವಳ ಬುದ್ಧಿಯು ಇದ್ದಕ್ಕಿದ್ದ ಹಾಗೆ ವಿಪರೀತವಾಗಿ ಪರಿಣಮಿಸಿತಲ್ಲವೇ? ದೈವಕ್ಕೆ ಯಾವುದು ಎದಿರಲ್ಲ. ಎಲೈವತ್ಸನೆ, ಎಲ್ಲವೂ ದೈವವಶವಾಗಿದ್ದರೆ ಪುರುಷ ಪ್ರಯತ್ನದಿಂದ ಅದೃಷ್ಟವನ್ನು ತಪ್ಪಿಸುವುದೇಕೆ ಸಾಧ್ಯವಿಲ್ಲವೆಂದು, ಅದೃಷ್ಟವೆಂಬುದು ಲೋಕದಲ್ಲಿ ಉಂಟೆಂಬುದಕ್ಕೆ ನಿದರ್ಶನವೇನೆಂದು ನೀನು ಆಕ್ಷೇಪಿಸಬಹುದು. ನಾವು ನಡೆಸುವ ಕಾರ್ಯಗಳ ಫಲಾಫಲಗಳನ್ನು ವಿಚಾರಿಸಿ ನೋಡಿದರೆ ಅದು ಚೆನ್ನಾಗಿ ಸ್ಪಷ್ಟಪಡುವುದು. ನಾವು ಎಷ್ಟೋ ಕಷ್ಟಪಟ್ಟು ಅಕ್ಕರೆಯಿಂದ ಮಾಡಿದ ಕಾರ್ಯಗಳು ಕೆಲವು ವೇಳೆಯಲ್ಲಿ ನಿಷ್ಫಲವಾಗುವವು. ನಾವು ಅಕ್ಕರೆ ಇಲ್ಲದೆ ಮಾಡಿದ ಕೆಲವು ಕಾರ್ಯಗಳಿಗೂ ಸಂಪೂರ್ಣವಾದ ಫಲವು ಲಭಿಸುವುದುಂಟು. ಇವುಗಳಿಂದ ದೈವ ಬಲವೇ ಮುಖ್ಯವೆಂದು ನಾವು ಚೆನ್ನಾಗಿ ನಿರ್ಧರಿಸಬಹುದು. ಮಹಾಭಾರತದ ಗೀತೆಯಲ್ಲಿ ಹೇಳುವಂತೆ ಮನುಷ್ಯನಿಗೆ ಕರ್ಮ ಮಾಡುವುದಕ್ಕೆ ಪುರುಷ ಪ್ರಯತ್ನಕ್ಕೆ ಸರ್ವ ಅಧಿಕಾರವೂ ಉಂಟು. ಆದರೆ ಅದರಲ್ಲಿ ಫಲಾಪೇಕ್ಷೆಯಿಂದಾಗಿಯೇ ಸಮಸ್ಯೆ ಉಂಟಾಗುತ್ತದೆ. ಆದ್ದರಿಂದ ಫಲವನ್ನು ಭಗವಂತನಿಗೆ ಬಿಟ್ಟು ಫಲಾಪೇಕ್ಷೆ ಇಲ್ಲದೆಯೇ ಪುರುಷ ಪ್ರಯತ್ನವನ್ನು ತನ್ನ ಪಾಡಿಗೆ ತಾನು ಮಾಡಬೇಕು. ಶ್ರೀರಾಮನು ಹೇಳುವಂತೆ ಕೆಲವೊಮ್ಮೆ ಯಾವ ಫಲ ಪೂರ್ಣ ಪ್ರಯತ್ನವನ್ನು ಮಾಡದೇ ಇದ್ದಾಗಲೂ ಫಲ ದೊರೆಯುವುದುಂಟು. ಕೆಲವೊಮ್ಮೆ ಸಂಪೂರ್ಣ ಪ್ರಯತ್ನವನ್ನು ಮನಃಪೂರ್ವಕವಾಗಿ ಪ್ರಯತ್ನ ಮಾಡಿದಾಗಲೂ ಫಲ ದೊರೆಯದಿರುವುದುಂಟು. ಇದನ್ನೇ ದೈವ ಬಲ ಎನಿಸುವ ಎನ್ನುವುದು.
ಕಾರ್ಯಗಳ ಫಲಾಫಲದಿಂದಲೇ ಹೊರತು ದೈವವನ್ನು ನಂಬುವುದಕ್ಕೆ ಬೇರೆ ಸಾಧನವಿಲ್ಲ. ಆದುದರಿಂದ ದೈವವೆಂಬುದನ್ನು ಕಾರ್ಯದ ಬಲದಿಂದಲೇ ಅನುಮಾನಿಸಿ ತಿಳಿದುಕೊಳ್ಳಬೇಕು. ದೈವವೆಂಬುದನ್ನು ಫಲಪ್ರಾಪ್ತಿಗೆ ಮೊದಲೇ ತಿಳಿಯಬಹುದಾಗಿದ್ದರೆ ಮತ್ತು ಅದು ನಮಗೆ ಪ್ರತಿಕೂಲವಾಗಿರುವುದೆಂದು ತೋರಿಬಂದರೆ ಅದಕ್ಕೆ ತಕ್ಕ ಪ್ರತಿಕಾರವೇನೆಂದು ನಾವು ಚಿಂತಿಸಿಯಾದರೂ ಚಿಂತಿಸಬಹುದು. ಫಲಪ್ರಾಪ್ತಿಗೆ ಮೊದಲು ಅದೃಷ್ಟವನ್ನು ನಿಶ್ಚಯಿಸುವುದಕ್ಕೆ ಆಗದ ಮೇಲೆ ಆಗ ಯಾವ ಪುರುಷ ಪ್ರಯತ್ನವನ್ನು ತಾನೇ ಮಾಡಬಹುದು? ಅಂದರೆ ನಾವು ಕಾರ್ಯವನ್ನು ಮಾಡುತ್ತಿರುವಾಗಲೇ ಯಾವ ಫಲವು ದೊರೆಯುತ್ತದೆ ಎಂಬುದನ್ನು ತಿಳಿಯಲು ಎಂದಿಗಾದರೂ ಸಾಧ್ಯವೇ? ಹೀಗೆ ದೈವವನ್ನು ಪುರುಷ ಪ್ರಯತ್ನದ ಬಲದಿಂದ ತಪ್ಪಿಸುವುದಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಕೇವಲ ನಮ್ಮ ಕರ್ಮವನ್ನಷ್ಟೇ ಮಾಡಬಹುದು. ಫಲವನ್ನು ಹೀಗೇ ಬೇಕೆಂದು ನಿರೀಕ್ಷಿಸಬಹುದೇ ಹೊರತು ಪಡೆದುಕೊಳ್ಳುವುದಂತೂ ಸಾಧ್ಯವಿಲ್ಲ. ಸುಖ ದುಃಖಗಳಾಗಲಿ, ಲಾಭ ನಷ್ಟಗಳಾಗಲಿ, ನಿಗ್ರಹ ಅನುಗ್ರಹಗಳಾಗಲಿ, ಜನನ ಮರಣಗಳಾಗಲಿ, ಲೋಕದಲ್ಲಿ ಕಾರಣವನ್ನು ತಿಳಿಯಬಾರದ ಯಾವ ಕಾರ್ಯಗಳೇ ಆಗಲಿ ಅವೆಲ್ಲವೂ ದೈವಾಧೀನವೆಂದೇ ತಿಳಿಯಬೇಕು. ಉಗ್ರ ತಪಸ್ಸನ್ನು ಮಾಡಿ ದೇವತೆಗಳನ್ನೂ ಕೂಡ ಲಕ್ಷ್ಯಕ್ಕೆ ತಾರದ ವಿಶ್ವಾಮಿತ್ರಾದಿ ಮಹರ್ಷಿಗಳು ಕೂಡ ದೈವ ವಶರಾಗಿ ತಾವು ನಡೆಸುತ್ತಿದ್ದ ವೃತೋಪವಾಸಾದಿ ನಿಯಮಗಳನ್ನು ಬಿಟ್ಟು ಕಾಮಕ್ರೋಧಗಳಿಗೆ ಒಳಗಾಗಿ ದುರ್ದಶೆಯನ್ನು ಹೊಂದಿರುವರು. ಲೋಕದಲ್ಲಿ ಆರಂಭಿಸಿದ ಕಾರ್ಯವು ತಪ್ಪಿ ಅದಕ್ಕೆ ಮೊದಲು ಮನಸ್ಸಿನಲ್ಲಿಯೂ ಕೂಡ ಯೋಚಿಸದ ಬೇರೆ ಯಾವುದೋ ಒಂದು ಕಾರ್ಯ ಥಟ್ಟನೆ ಸಂಭವಿಸುವುದು ಉಂಟಲ್ಲವೇ? ಇದು ದೈವೀಕವಲ್ಲದೆ ಬೇರೆ ಯಾರ ಕಾರ್ಯವು? ನಾನು ಈಗ ಹೇಳಿರುವ ಬುದ್ಧಿವಾದಗಳೆಲ್ಲವನ್ನು ಯಥಾರ್ಥವೆಂದು ತಿಳಿ. ಇದೆಲ್ಲವನ್ನು ನಾನು ಚೆನ್ನಾಗಿ ಯೋಚಿಸಿಯೇ ಮನಸ್ಸನ್ನು ಸ್ಥಿರಪಡಿಸಿಕೊಂಡು ನನಗಾಗುವ ಪಟ್ಟಾಭಿಷೇಕವು ತಪ್ಪಿ ಹೋದರೂ ವ್ಯಸನ ಪಡದಿರುವೆನು. ನೀನು ದೈವಶಕ್ತಿಯೇ ಪ್ರಬಲವೆಂಬುದನ್ನು ತಿಳಿದು ವ್ಯಸನವನ್ನು ಬಿಟ್ಟು ನನ್ನ ದಾರಿಯನ್ನು ಅನುಸರಿಸು. ಅಭಿಷೇಕಾರ್ಥವಾಗಿ ಈಗ ನಡೆದಿರುವ ಅಲಂಕಾರಾದಿ ಕಾರ್ಯಗಳನ್ನು ತೆಗೆದುಬಿಡು. ಈ ಮಂಗಳ ಕುಂಭಗಳಿಂದಲೇ ನನಗೆ ತಾಪಸಯೋಗ್ಯವಾದ ವ್ರತಸ್ನಾನವನ್ನು ಮಾಡಿಸುವುದಕ್ಕೆ ಪ್ರಯತ್ನಿಸು. ಅಥವಾ ರಾಜ್ಯ ದ್ರವ್ಯದಿಂದ ತರಿಸಲ್ಪಟ್ಟ ಈ ಜಲಕುಂಭಗಳಿಂದೇನು? ಇದರಿಂದ ನನಗೆ ಸ್ನಾನವನ್ನು ಮಾಡಿಸಿದರೂ ರಾಜ್ಯಾಭಿಷೇಕಾರ್ಥವಾಗಿಯೇ ನನಗೆ ಈ ಸ್ನಾನವನ್ನು ನಡೆಸಿದ ಹಾಗೆ ಕೈಕೇಯಿಯು ಸಂದೇಹ ಪಡಬಹುದು. ಆದುದರಿಂದ ಈ ರಾಜದ್ರವ್ಯ ಸಂಬಂಧವನ್ನೇ ಬಿಟ್ಟು ಕಾಡಿನಲ್ಲಿ ನನ್ನ ಕೈಯಿಂದ ನಾನೇ ತೀರ್ಥಜಲವನ್ನು ತಂದು ತಾಪಸ ಸ್ನಾನವನ್ನು ಮಾಡಿಸಿಕೊಳ್ಳ ಮಾಡಿಕೊಳ್ಳುವೆನು.
ನನಗೆ ರಾಜ್ಯವಾದರೇನು, ವನವಾದರೇನು, ಎರಡೂ ಸಮಾನವು. ಒಂದು ವೇಳೆ ರಾಜ್ಯಕ್ಕಿಂತಲೂ ವನವಾಸವೇ ಶ್ರೇಯಸ್ಕರವೆಂದು ಹೇಳಬಹುದು. ಅದರಲ್ಲಿ ಈ ರಾಜ್ಯಭಾರದ ಶ್ರಮವಿಲ್ಲ, ಅಪೂರ್ವ ವಸ್ತುಗಳೆಲ್ಲವನ್ನೂ ನೋಡಬಹುದು. ಆದುದರಿಂದ ವತ್ಸ ಲಕ್ಷ್ಮಣನೇ, ಈಗ ನಡೆದಿರುವ ಅಭಿಷೇಕ ಕಾರ್ಯವನ್ನು ಕೆಡಿಸುವುದಕ್ಕೆ ನಮ್ಮ ಚಿಕ್ಕ ತಾಯಿಯು ಕಾರಣವೆಂದು ಎಂದಿಗೂ ನೀನು ತಿಳಿಯಬೇಡ. ದೈವ ಪ್ರೇರಣೆಯಿಂದ ಆಕೆಗೆ ಆ ಬುದ್ಧಿಯು ಉಂಟಾಗಿರುವುದೇ ಹೊರತು ಬೇರೆಯಲ್ಲ. ದೈವದ ಪ್ರಭಾವವನ್ನೇ ಇದುವರೆಗೂ ನಾನು ನಿನಗೆ ತಿಳಿಸಿರುವೆನು. ನಿನಗೂ ಈ ವಿಷಯವು ಮೊದಲೇ ತಿಳಿದಿರಬಹುದು. ದೈವಿಕವಾಗಿ ಸಂಭವಿಸುವುದಕ್ಕೆ ನಾವು ಈಗ ಕೈಕೇಯಿಯನ್ನು ನಿಂದಿಸುವುದೇಕೆ? ಆದುದರಿಂದ ನಿನ್ನ ಕೋಪವನ್ನು ತಡೆದು ಶಾಂತಿಯನ್ನು ಹೊಂದು ಎಂದನು. ಇಲ್ಲಿಗೆ ಇಪ್ಪತ್ತೆರಡನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.